ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ವಿವಾಹ ಸಾಲಾವಳಿ ಅಥವಾ ಕೂಟಗಳಲ್ಲಿ ವಶ್ಯಕೂಟ ಅಂದರೆ ಪರಸ್ಪರ ವಶೀಕರಣಗೊಳ್ಳುವ ಆಕರ್ಷಣಾ ಶಕ್ತಿಯನ್ನು ಪರಸ್ಪರ ಹೊಂದಿರುವ ರಾಶಿಗಳು ಯಾವುದು, ಯಾವ ರಾಶಿಗೆ ಯಾವ ರಾಶಿ ವಶೀಕರಣಗೊಳ್ಳುತ್ತದೆ ಎಂಬುದನ್ನು ತಿಳಿಯೋಣ. ವಿವಾಹ ಸಂದರ್ಭದಲ್ಲಿ ವಧುವರರ ಸಾಲಾವಳಿ ನೋಡಲು ಹೆಚ್ಚಿನ ಆಸಕ್ತಿಯನ್ನು ದೊಡ್ಡವರು ವಹಿಸುತ್ತಾರೆ. ಏಕೆಂದರೆ ಜೀವಮಾನ ಪೂರ್ತ ಒಬ್ಬರ ಜೊತೆ ಮತ್ತೊಬ್ಬರ ಸಹಬಾಳ್ವೆ ಮಾಡಬೇಕಾಗಿರುವುದರಿಂದ ಅವರಲ್ಲಿ ಸಮನ್ವಯ, ವಂಶವೃದ್ಧಿ, ಆಯಸ್ಸು, ಮುತ್ತೈದೆತನ, ಅದೃಷ್ಟ, ಯೋಗಕ್ಷೇಮ, ಬಾಳಿಕೆಯ ಜೊತೆಗೆ ಇಬ್ಬರ ಜಾತಕ ಹೊಂದಾಣಿಕೆ, ದಶಾಸಂಧಿ, ದುಷ್ಟಯೋಗಗಳು ಇವುಗಳನ್ನು ಕೂಡ ಗಮನಿಸುವುದು. ಜ್ಯೋತಿಷ್ಶಾಸ್ತ್ರದಲ್ಲಿ ಈ ಸಾಲಾವಳಿ ಅಥವಾ ಕೂಟವನ್ನು ನೋಡುವರು. ಇದರಲ್ಲಿ ವಾಸ್ತವಿಕವಾಗಿ ಇಪ್ಪತ್ನಾಲ್ಕು ಕೂಟಗಳಿದ್ದು ಇತ್ತೀಚೆಗೆ ಹನ್ನೆರಡು ಕೂಟಗಳನ್ನು ನೋಡುವರು. ಇದರಲ್ಲಿ ಎಂಟು ಕೂಟಗಳಿಗೆ ಮೂವತ್ತಾರು ಅಂಕಗಳಿದ್ದು ಉಳಿದ ನಾಲ್ಕು ಕೂಟಗಳಿಗೆ ಶೂನ್ಯ, ಅಂದರೆ ಯಾವುದೇ ಅಂಕವಿರುವುದಿಲ್ಲ. ಹನ್ನೆರಡು ಕೂಟಗಳು ಹೀಗಿವೆ: ನಾಡಿಕೂಟ, ರಾಶಿಕೂಟ, ಗಣಕೂಟ, ಗ್ರಹಮೈತ್ರಿ, ಯೋನಿಕೂಟ, ನಕ್ಷತ್ರಕೂಟ ಅಥವಾ ದಿನಕೂಟ, ವಶ್ಯಕೂಟ ಹಾಗೂ ವರ್ಣಕೂಟ. ಈ ಎಂಟು ಕೂಟಗಳಿಗೆ ಮಾತ್ರ ಮೂವತ್ತಾರು ಅಂಕಗಳನ್ನು ಜ್ಯೋತಿಷ್ಶಾಸ್ತ್ರ ನಿಗದಿಪಡಿಸಿದೆ. ಇದರಲ್ಲಿ ಈ ದಿನ ವಶ್ಯಕೂಟದ ಬಗ್ಗೆ ತಿಳಿಯೋಣ. ಇದು ವಧುವರರ ಪರಸ್ಪರ ಮಾನಸಿಕ ಆಕರ್ಷಣೆಯನ್ನು ಹೊಂದಿ ಪ್ರೀತಿ, ವಿಶ್ವಾಸ, ಪರಸ್ಪರ ತಿಳುವಳಿಕೆ, ತಾಳ್ಮೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು, ಕೇಳುವುದು ಹೆಚ್ಚು ಇರುತ್ತದೆ. ಈ ರಾಶಿಗಳಿಗೆ ಸ್ತ್ರೀ ಪುರುಷ ರಾಶಿಗಳು ಒಂದಕ್ಕೊಂದು ವಶ್ಯ ಅಥವಾ ಆಕರ್ಷಣೆಯಿಂದ ಕೂಡಿದರೆ ಉತ್ತಮ. ಸುಖ ಸಂಸಾರ ಚೆನ್ನಾಗಿ ಇರುತ್ತದೆ. ದಂಪತಿಗಳಲ್ಲಿ ಅನ್ಯೋನ್ಯ ಪ್ರೀತಿ, ಪ್ರೇಮ ಹೆಚ್ಚಾಗಿ ಇರುತ್ತದೆ. ಆ ರಾಶಿಗಳು ಯಾವುದೆಂದು ನೋಡೋಣ. ಮೇಷರಾಶಿಗೆ ಸಿಂಹ ಹಾಗೂ ವೃಶ್ಚಿಕ ರಾಶಿಗಳು ಪರಸ್ಪರ ವಶ್ಯ ಅಂದರೆ ಆಕರ್ಷಣಾ ಶಕ್ತಿಯನ್ನು ಹೊಂದಿರುವಂತಹ ರಾಶಿಯಾಗಿರುತ್ತದೆ. ವೃಷಭಕ್ಕೆ ಕಟಕ, ತುಲಾ, ಮಿಥುನಕ್ಕೆ ಕನ್ಯಾ, ಕಟಕಕ್ಕೆ ವೃಶ್ಚಿಕ ಹಾಗೂ ಧನಸ್ಸು ರಾಶಿಗಳು ಪರಸ್ಪರ ವಶೀಕರಣವಾಗಿರುತ್ತದೆ. ಸಿಂಹ ರಾಶಿಗೆ ತುಲಾ, ಕನ್ಯಾ ರಾಶಿಗೆ ಮೀನ, ಮಿಥುನ, ತುಲಾ ರಾಶಿಗೆ ಮಕರ, ಕನ್ಯಾ, ವೃಶ್ಚಿಕ ರಾಶಿಗೆ ಕಟಕ, ಧನುರ್ ರಾಶಿಗೆ ಮೀನ, ಮಕರ ರಾಶಿಗೆ ಮೇಷ, ಕುಂಭ, ಕುಂಭ ರಾಶಿಗೆ ಮೇಷ, ಮೀನ ರಾಶಿಗೆ ಮಕರ. ಈ ರಾಶಿಗಳು ಪರಸ್ಪರ ವಶೀಕರಣಗೊಳ್ಳುವ ಆಕರ್ಷಣಾ ಶಕ್ತಿಯನ್ನು ಹೊಂದಿರುವ ರಾಶಿಗಳಾಗಿದ್ದು, ಈ ರಾಶಿಯವರು ಈ ರಾಶಿಯವರನ್ನು ಮದುವೆಯಾದರೆ ಸಂಸಾರ ಅತ್ಯಂತ ಸುಖಮಯವಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.